ಶಿರಸಿ ಪಟ್ಟಣದ ಹೊಳೆಯಲ್ಲಿ ಅಪರೂಪದ ಮತ್ತು ವಿನಾಶದ ಅಂಚಿನಲ್ಲಿರುವ ನೀರುನಾಯಿ ಪತ್ತೆಯಾಗಿದೆ ಎಂದು ಪರಿಸರ ಅಧ್ಯಯನಕಾರ ಡಾಕ್ಟರ್ ನರಸಿಂಹ ಹೆಗಡೆ ವಾನಳ್ಳಿ ತಿಳಿಸಿದ್ದಾರೆ. ಪಟ್ಟಣದ ಹೊಳೆಯ ಪ್ರದೇಶದಲ್ಲಿ ನಡೆಸಿದ ಅಧ್ಯಯನ ಕಾಲ್ನಡಿಗೆಯ ಫಲಶ್ರುತಿ ಇದಾಗಿದ್ದು, ನೀರುನಾಯಿ ಗಮನಕ್ಕೆ ಬಂದಿದೆ ಎಂದಿದ್ದಾರೆ. ಹೊಳೆ ಮತ್ತು ನದಿ ಪಾತ್ರದ ತಗ್ಗು ಪ್ರದೇಶದಲ್ಲಿ ವಾಸಿಸುವ ಅಪರೂಪದ ಪ್ರಾಣಿ ಅಂತಾರಾಷ್ಟ್ರೀಯ ಸಂರಕ್ಷಣಾ ಒಕ್ಕೂಟದ ಕೆಂಪು ದತ್ತಕ ಪಟ್ಟಿಯಲ್ಲಿ ವಿನಾಶೋನ್ಮುಖ ಮತ್ತು ಭವಿಷ್ಯದಲ್ಲಿ ಅತ್ಯಂತ ಶೀಘ್ರವಾಗಿ ಸಂತಾನ ನಶಿಸಲಿಕ್ಕಿರುವ ಪ್ರಭೇದಗಳ ಪಟ್ಟಿಯಲ್ಲಿ ಸೇರಿದೆ. ಇದೇ ಪ್ರಥಮ ಬಾರಿಗೆ ಪಟ್ಟಣ ಹೊಳೆಯಲ್ಲಿ ವಾಸವಿರುವ ಬಗ್ಗೆ ದಾಖಲೆಯಾಗಿದೆ ಎಂದಿದ್ದಾರೆ. ಕಲುಷಿತವಲ್ಲದ ಸ್ವಚ್ಛ ನೀರು, ಸುತ್ತಲೂ ಕಾಡು, ಕಡಿಮೆ ಜನ ವಸತಿ ಕಾರಣ ವಿಶೇಷವಾಗಿ ಆಪತ್ತು ಇಲ್ಲದಿರುವಿಕೆ ಮತ್ತು ಸ್ವತಂತ್ರವಾಗಿ ಹರಿಯುವ ನದಿ ಇದಕ್ಕೆ ಮೂಲ ಕಾರಣವಾಗಿದೆ. ಮಂಜುಗುಣಿ ಸಮೀಪದ ಕಣಿವೆ ಕಾನಿನ್ನೆಯಿಂದ ಗಣೇಶ್ಪಾಲ್ವರೆಗಿನ ಪಟ್ಟಣ ಹೊಳೆಯಲ್ಲಿ ಇವುಗಳ ಸಂಖ್ಯೆ 200ರಿಂದ 250 ಇರಬಹುದು ಇಲ್ಲಿನ ನಿವಾಸಿಗಳಾದ ಕರೆವಕ್ಕಲು, ಮರಾಠಿ ಹಾಗೂ ಕುಣಬಿ ಜನಾಂಗದವರು ತಿಳಿಸಿದ್ದಾರೆ. ಇದುವರೆಗೂ ಸಹ ಪಟ್ಟಣದ ಹೊಳೆಯಲ್ಲಿ ನೀರುನಾಯಿ ಇರುವುದರ ಕುರಿತು ಯಾವುದೇ ವೈಜ್ಞಾನಿಕ ದಾಖಲೆ ಇಲ್ಲದಿರುವುದರಿಂದ ಇನ್ನಷ್ಟು ಅಧ್ಯಯನ ಮತ್ತು ಸಂರಕ್ಷಣಾ ಮಾರ್ಗೋಪಾಯಗಳ ಕುರಿತು ಅಗತ್ಯ ಕೆಲಸಗಳು ನಡೆಯಬೇಕಾಗಿವೆ ಎಂದಿದ್ದಾರೆ. ನೀರುನಾಯಿ ಅಪರೂಪವಾಗಲು ಆವಾಸ ಸ್ಥಳಗಳ ಅವನತಿ, ಅಣೆಕಟ್ಟುಗಳ ನಿರ್ಮಾಣ, ಕೀಟನಾಶಕ, ರಾಸಾಯನಿಕಗಳಿಂದ ಕಲುಷಿತ ನೀರು ಬೇಟೆಯಾಡುವುದು, ಹವಾಗುಣ ವೈಪರೀತ್ಯ ಮತ್ತು ನಿರ್ದಿಷ್ಟ ಸಂರಕ್ಷಣಾ ಕ್ರಮಗಳು ಇಲ್ಲದಿರುವುದು. ಇದರಿಂದಾಗಿ ಜಾಗತಿಕವಾಗಿ ನೀರುನಾಯಿಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು, ಇದು ಕಳವಳಕಾರಿ ಸಂಗತಿ ಎಂದು ಜೀವವಿಜ್ಞಾನಿಗಳು ಈಗಾಗಲೇ ಎಚ್ಚರಿಸಿದ್ದಾರೆ ಎಂದು ನರಸಿಂಹ ಹೆಗಡೆ ಅವರು ವಿವರಿಸಿದ್ದಾರೆ.